ಹಾಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಹೇಳ್ತಾ ಆ್ಯಂಡ್ ರೇಷ್ಮೆ ಸೀರೆ ನಮ್ಮ ರೀಚ್ ಮೈದಾಳೆ ಸೊ ನಮ್ಮ ಮೈದಾ ಇದ್ದಾನೆ ಕಾಳಿದಾಸ ಸೊ ಅವರಿಬ್ಬರು ಮಾತಾಡ್ತಾರೆ ಎಲ್ಲ ವೀಕ್ಷ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಎಲ್ಲ ಹೆಣ್ಮಕ್ಳು ಎಳ್ ಬೀರಿ ಹೆಣ್ಮಕ್ಳು ಖುಷಿ ಖುಷಿಯಾಗಿರಿ ಒಳ್ಳೆದು ಮಾತಾಡಿ ಹ್ಯಾಪಿ ಸಂಕ್ರಾಂತಿ ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಥ್ಯಾಂಕ್ ಯು ಸೋ ಮಚ್ ಬಂದಿದ್ದಕ್ಕೆ ಆ್ಯಂಡ್ ನಮ್ಮ ಶಿವ ಶಿವ ಸಾಂಗ್ ಸೆಲೆಬ್ರೇಟ್ ಮಾಡ್ತಾ ಸಂಕ್ರಾಂತಿ ಹಬ್ಬನ ಸೆಲೆಬ್ರೇಟ್ ಮಾಡ್ತಿದ್ದೀವಿ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದೀರಾ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಆದಷ್ಟು ಬೇಗ ಎರಡನೇ ಹಾಡು ರಿಲೀಸ್ ಆಗುತ್ತೆ ಹೌದಾ ಯಾವಾಗ ಗೊತ್ತಾ ನಾವು ಒಯ್ತೀನಿ ನನಗೆ ಗೊತ್ತಿಲ್ಲ ನಿಜವಾಗ್ ನನಗೆ ಗೊತ್ತಿಲ್ಲ ಎರಡನೇ ಹಾಡು ಯಾವಾಗ ರಿಲೀಸ್ ಆಗುತ್ತೆ ಅಂತ ಹೇಳಿ ಯಾವಾಗ ಮಗನೇ ಯಾವಾಗ ಆದಷ್ಟು ಬೇಗ ಅತಿ ಶ್ರೀ ಶೀಘ್ರದಲ್ಲಿ ಅದು ಯಾವಾಗ ಯಾವಾಗ ಹೇಳಲ್ಲ ನನಗಂತೂ ಗೊತ್ತಿಲ್ಲ ಗುರುವೇ ನಿಜನಾ ಮಗ ಇದೆಲ್ಲ ಯಾರು ಕೇಳಿದ್ರೆ ನನಗೂ ನಿಮ್ಗೆ ಇದಕ್ಕೂ ನನಗೂ ಸಂಬಂಧ ಇಲ್ಲ ಮಗ ಎಲ್ಲ ರೆಕಾರ್ಡ್ ಆಗ್ತಾ ಇದ್ಯಾ ರೆಕಾರ್ಡ್ ಆಗ್ತಿದೆಯಾ ಹೌದಾ ಓ ಥ್ಯಾಂಕ್ ಯು ಆದಷ್ಟು ಬೇಗ ಸಾಂಗ್ ಸಿನಿಮಾ ಎಲ್ಲ ರಿಲೀಸ್ ಆಗುತ್ತೆ ನಿಮ್ಮ ಸಪೋರ್ಟ್ ನಮ್ ಹೆಡಿ ತಂದಿ ಅದನ್ನ ಹೇಳ್ಬಿಡಿ ರಿಲೀಸ್ ಯಾವಾಗ ಅಂತ ಹೇಳಬಿಡ್ರಪ್ಪ ಈ ಸಾಂಗ್ ಏನೋ ಗೊತ್ತందా ಹೇಳಬಿಡಿ ಹೇಳಿ ಏಪ್ರಿಲ್ ಸಾ ಎರಡನೇ ಹಾಡು ಫೋರ್ಟೀನ್ ಫೆಬ್ರವರಿ ವ್ಯಾಲೆಂಟೈನ್ಸ್ ಡೇಟ್ ಸರ್ ವೆಂಕಟ್ ಸರ್ ಕೇಳಿಸ್ಕೊಂಡ್ರ ನಮ್ಗೂ ಸಂಬಂಧ ಇಲ್ಲ ನಮಗೆ ಸಂಬಂಧ ಇಲ್ಲ ಆ ನೀವೇ ಹೇಳಿದ್ರಿ ನಮ್ ಕಡೆಯಿಂದ ಒಂದು ವ್ಯಾಲೆಂಟೈನ್ಸ್ ಡೇ ಗಿಫ್ಟ್ ಕೊಡ್ತಾ ಇದ್ದೀವಿ ಅವರಿಗೆಲ್ಲ ಅಂತ ನಾವು ನಿನ್ಗೆ ಪರ್ಸನಲ್ ಆಗಿ ಸುಮ್ನೆ ಹೇಳಿದ್ದು ನಿನ್ಗೆ ವ್ಯಾಲೆಂಟೈನ್ಸ್ ಡೇ ಗಿಫ್ಟ್ ಕೊಡ್ತಾಯಿದ್ದೀನಿ ಮಗನೇ ಅಂತ ನೀನು ಒಬ್ಬ ಊರು ತುಂಬಾ ಹೇಳ್ಕೊಂಡ್ಬಿಟ್ರು ನೀನು ಸೊ ಅವರು ಪರ್ಸನಲ್ ಆಗಿ ಹೇಳಿದ್ರು ಅವ್ರ ಹೇಳು ಯಾರು ನೋಡಲ್ಲಿ ಅದು ಎಡಿಟ್ ಮಾಡ್ತೀರಲ್ಲ ಮೇಡಮ್ ಅದು ಕಿತ್ತಾಕ್ ಬಿಡಪ್ಪ ನನಗೂ ಇದಕ್ಕೂ ಸಂಬಂಧ ಇಲ್ಲ ಅವರೆಲ್ಲ ಫೆಬ್ರವರಿ ಹದಿನಾಲ್ಕನೇ ತಾರೀಕು ಒಂದು ಸಾಂಗ್ ರಿಲೀಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ ಇಡೀ ಎಂಟೈರ್ ಟೀಮು ಡೈರೆಕ್ಟರ್ ಅದ್ರ ಬಗ್ಗೆ ಮಾಹಿತಿ ಕೊಟ್ಟರೆ ಚೆನ್ನಾಗಿರುತ್ತೆ ಆ್ಯಕ್ಚುಲಿ ನಮ್ಮ ನಮ್ಮ ಕೇಳಿ ಕೊಟ್ಟಾದ್ಮೇಲೆ ನಾವೇನು ಕೊಡೋದು ಸೇಮ್ ಟು ಸೇಮ್ ಕಡೆ ಪೇಸ್ಟ್ ಅಷ್ಟೇ ಸೊ ವ್ಯಾಲೆಂಟೈನ್ಸ್ಗೆ ಅಂದರೆ ಒಂದು ಖುಷಿಯಾದ ವಿಷಯ ಏನಪ್ಪ ಅಂದರೆ ಎಲ್ಲ ರೀಲ್ಸ್ ಮಾಡಿರೋ ನನ್ನ ಸ್ನೇಹಿತರು ನನ್ನ ಫ್ಯಾಮಿಲೀಸ್ ಎಲ್ಲರೂ ನೀವು ಎಲ್ಲ ಟೋಟಲ್ ಎಲ್ಲರೂ ತುಂಬ ಥ್ಯಾಂಕ್ಸ್ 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 ಅದ್ರ ಅದ್ರ ಮೇಲೆ ನಾನು ಇನ್ನೂ ಏನು ಅಷ್ಟು ಪ್ರೀತಿ ಕೊಟ್ಟಿದ್ದೀರಾ ಸೊ ಎರಡು ಲಕ್ಷದ ಮೇಲೆ ರೀಲ್ಸ್ಗಳನ್ನ ನಡೀತಾ ಇದೆ ಹೋಗ್ತಾಯಿದೆ ತುಂಬ ಥ್ಯಾಂಕ್ಸ್ ರಿಯಲಿ ಇಷ್ಟು ಬಿಗ್ ದೊಡ್ಡ ಹಿಟ್ ಮಾಡಿದ್ದೀರಾ ಆ್ಯಂಡ್ ನೆಕ್ಸ್ಟ್ ಫೋರ್ಟೀನ್ತ್ ಕಮ್ಮಿಂಗ್ ಫೋರ್ಟೀನ್ತ್ ಇದೆ ವ್ಯಾಲೆಂಟೈನ್ಸ್ ಡೇಗೆ ಆಯ್ತು ಅನೌನ್ಸ್ಮೆಂಟ್ ಪಕ್ಕ ಫೋರ್ಟೀನ್ ಫೆಬ್ರವರಿ ಸೆಕೆಂಡ್ ಸಾಂಗ್ ರಿಲೀಸ್ ಆಗ್ತಿದೆ ಸೊ ಎಷ್ಟು ಪ್ರೀತಿ ತೋರಿಸಿದ್ದೀರಾ ಇನ್ನು ಜಾಸ್ತಿ ಪ್ರೀತಿ ಸೆಕೆಂಡ್ ಸಾಂಗ್ಗೂ ತೋರಿಸಿ ಅಂತ ಕೇಳ್ಕೊತೀವಿ ಅಂಡ್ ಅದ್ಭುತವಾದ ಸಾಂಗ್ ಬರುತ್ತೆ ತುಂಬ ಅಂದರೆ ಈ ಶಿವ ಶಿವ ಐ ಥಿಂಕ್ ಏನಿದೆ ಇದ್ರ ಮೇಲೆ ಸಾಂಗ್ ಇರುತ್ತೆ ಅಂತ ನೀವೇನು ಎಕ್ಸ್ಪೆಕ್ಟ್ ಮಾಡ್ತೀವಿ ಅದಕ್ಕಿಂತ ಅದ್ಭುತವಾಗಿ ಇರುತ್ತೆ ಅಂತ ಹೇಳ್ತೀ ಹೇಳಕ್ಕೆ ಇಷ್ಟಪಡ್ತೀನಿ ಸೊ ಬರ್ತಿದೆ ವ್ಯಾಲೆಂಟೈನ್ಸ್ ಡೇ ಸೊ ಒಳ್ಳೆ ಒಳ್ಳೆ ಗಿಫ್ಟು ಸೊ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಅಲ್ಲಿ ಏಪ್ರಿಲ್ ಇದೇ ಏಪ್ರಿಲ್ಗೆ ಟ್ರೈ ಮಾಡ್ತಿದ್ದೀವಿ ಸಿನಿಮಾ ರಿಲೀಸ್ ಅಂತ ನೋಡೋಣ ಇಲ್ಲಿ ಟ್ರೈ ಮಾಡ್ತಾ ಇದೀವಿ ಏನು ಮಗನೇ ಟ್ರೈ ಹ್ಞೂ ಹ್ಞೂ ಅಣ್ಣ ರೀಲ್ಸ್ ಮಾಡಿದವ್ರು ಎಲ್ರಿಗೂ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೇನೆ ಯಾಕೆಂದರೆ ನೀವು ಟೈಮ್ ಕೊಟ್ಟು ಈ ಸಾಂಗಿಗೆ ರೀಲ್ಸ್ ಮಾಡಿದ್ದೀರಾ ಇಟ್ ಮೀನ್ಸ್ ದಾಟ್ ಥ್ಯಾಂಕ್ ಯು ಸೋ ಮಚ್ ಬರೀ ನಮ್ಮ ಫ್ಯಾನ್ಸ್ ಅಂತ ಅಲ್ಲ ಎಲ್ಲ ಆ್ಯಕ್ಟ್ರಸ್ ಫ್ಯಾನ್ಸು ಇದು ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ ಅಂಡ್ ನೀವು ನಿಮ್ಮ ನಿಮ್ಮ ಹೀರೋಗಳಿಗೆಲ್ಲ ಹಾಕೊಂತ ಇದೀರಾ ಅಂದ್ರೆ ಇಟ್ ಮೀನ್ಸ್ ಅಲ್ಲ ಥ್ಯಾಂಕ್ ಯು ಸೋ ಮಚ್ ಟೈಮ್ ಕೊಟ್ಟಿದ್ದಕ್ಕೆ ಸೋ ಮಚ್